ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಪರಿಚಯ ಮಾಡ್ತಾ ಇರುವಂತಹ ಪುಸ್ತಕ ಅಕ್ಷಿಪಥ. ಇದರ ಲೇಖಕರು ಡಾಕ್ಟರ್ ಸೋಂದಾ ನಾರಾಯಣ ಭಟ್ಟರು. ದಿವಂಗತ ಸೋಂದಾ ನಾರಾಯಣ ಭಟ್ಟರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಯವರು. ಇವರು ಸಂಸ್ಕೃತದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಂಥವರು. ಮಹಾಭಾರತದ ಆಖ್ಯಾನಗಳ ಕುರಿತಾದಂತಹ ಶೋಧ ಗ್ರಂಥಕ್ಕೆ ಡಾಕ್ಟರೇಟನ್ನು ಪಡೆದಂಥವರು. ಸ್ವರ್ಣ ಪದಕವನ್ನು ಸ್ನಾತಕೋತ್ತರ ಪದವಿಯಲ್ಲಿ ಗಳಿಸಿದಂಥವರು. ದಕ್ಷಿಣ ಕನ್ನಡ ಜಿಲ್ಲೆಯ ಗೋವಿಂದದಾಸ ಕಾಲೇಜಿನಲ್ಲಿ ಸಂಸ್ಕೃತ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸಿದಂತಹ ಸೋಂದಾ ನಾರಾಯಣ ಭಟ್ರು ರಾಷ್ಟ್ರೀಯ ಮಾಸಪತ್ರಿಕೆಯಾದಂತಹ ಅಸೀಮಾದಲ್ಲಿ ಸಂಪಾದಕರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಆ ಅವಧಿಯಲ್ಲಿ ಇವರು ಬರೆದಂತಹ ಸಂಪಾದಕೀಯ ಲೇಖನಗಳ ಸಂಗ್ರಹವೇ ನಮಗೀಗ ಅಕ್ಷಿಪಥವಾಗಿ ಪುಸ್ತಕ ರೂಪದಲ್ಲಿ ದೊರೆತಿದೆ. ಇದರಲ್ಲಿ ಅನೇಕ ವಿಚಾರಗಳ ಬಗ್ಗೆ ಅವರು ಚರ್ಚೆ ಮಾಡಿದ್ದಾರೆ. ಪುಸ್ತಕದ ಹೆಸರೇ ಹೇಳುವಂತೆ ಅಕ್ಷಿಪಥ, ಅಕ್ಷಿ ಅಂತಂದರೆ ಕಣ್ಣು, ಪಥ ಅಂತಂದರೆ ದಾರಿ. ಅಂದರೆ ಕಣ್ಣಿನಲ್ಲಿ ನೋಡಬೇಕಾದಂಥ, ಅಂದರೆ ದೃಷ್ಟಿಕೋನ, ಯಾವ ದೃಷ್ಟಿಕೋನದಲ್ಲಿ ನೋಡಿದಾಗ ಯಾವ ರೀತಿಯ ದಾರಿ ಗೋಚರವಾಗ್ತದೆ ಅನ್ನುವಂತಹ ವಿಚಾರ ಒಂದು ಕಡೆ ಆದರೆ, ನೋಡಬೇಕಾದಂತಹ ದಾರಿ ಅನ್ನುವ ನಿಟ್ಟಿನಲ್ಲಿ ಹೊರಬಂದಿರುವಂತಹ ಲೇಖನಗಳು ಇವು ಅಂತ ನನ್ನ ಅಭಿಪ್ರಾಯ. ಇವರು ಸಾಕಷ್ಟು ವಿಚಾರಗಳ ಬಗ್ಗೆ ಗಮನ ಹರಿಸಿದ್ದಾರೆ. ಎಷ್ಟೋ ವಿಚಾರಗಳ ಬಗ್ಗೆ ನಮಗೆ ಟಿಪ್ಪಣಿಗಳು ಸಿಗ್ತಾ ಹೋಗ್ತವೆ. ಕಾಶ್ಮೀರದ ಸಮಸ್ಯೆಯ ಬಗ್ಗೆ ಚರ್ಚೆ ಆಗಿದೆ, ಸ್ತ್ರೀವಾದದ ಬಗ್ಗೆ ಚರ್ಚೆ ಆಗಿದೆ, ಶಿಕ್ಷಣದ ಬಗ್ಗೆ, ಭಾಷೆಯ ಬಗ್ಗೆ, ಈ ರೀತಿಯ ಅನೇಕ ಅನೇಕ ವಿಚಾರಗಳ ಬಗ್ಗೆ ಸಾಕಷ್ಟು ಅಂಶಗಳನ್ನು ಸೇರಿಸಿ ಅವತ್ತಿಗೂ ಇವತ್ತಿಗೂ ಪ್ರಸ್ತುತವಾಗುವ ರೀತಿಯಲ್ಲಿ ಈ ಲೇಖನಗಳು ಹೊರಬಂದಿವೆ. ಇದನ್ನು ನೋಡುವಾಗ ನನಗನ್ಸಿದ್ದೇನು ಅಂತಂದರೆ, ಓದ್ತಾ ಓದಂತೆ ಹೌದಲ್ವಾ, ಎಷ್ಟೋ ಪ್ರಶ್ನೆಗಳು ಇವರು ಇಲ್ಲಿ ಉತ್ತರ ರೂಪದಲ್ಲಿ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ನನಗೆ ಈ ಪುಸ್ತಕದಲ್ಲಿ ದೊರೆಯುತ್ತೆ. ಅವತ್ತಿಂದ ಇವತ್ತಿನವರೆಗೂ ಈ ವಿಚಾರಗಳು ಚರ್ಚೆ ಆಗ್ತಾನೇ ಇದ್ದಾವ, ಅವತ್ತಿಂದ ಇವತ್ತಿನವರೆಗೂ ಇದು ಮತ್ತೆ ಮತ್ತೆ ಮುನ್ನೆಲೆಗೆ ಮತ್ತೆ ಮತ್ತೆ ಬರ್ತಾ ಇದೆಯಾ, ಎಷ್ಟು ಬಾರಿ ಉತ್ತರ ಕೊಟ್ಟರೂ ಸಹ ಅದೇ ಪ್ರಶ್ನೆಗಳು ಪುನರಪಿ ಆಗ್ತಾ ಇದ್ದಾವ ಅನ್ನುವಂತಹ ವಿಚಾರಗಳು ನನಗಾದರೂ ಅನಿಸುತ್ತೆ. ಇವರು ಒಂದು ಸಾಮಾಜಿಕ ವಿಚಾರಗಳ ಬಗ್ಗೆ ತಗೋತಾರೆ. ಅಂದರೆ ಮಿತ್ರರೆನಿಸುವ ತಾಯಿ ತಂದೆಯರಿಗಾಗಿ ಅಂತ. ಅಂದರೆ ಮಕ್ಕಳಿಗೆ ಯಾವಾಗಾದರೂ ತಾಯಿ ತಂದೆಗಳು ಶತ್ರು ಅನ್ನಿಸ್ಕೊಳ್ಳೋದು ಉಂಟಾ, ಮಕ್ಕಳಿಗೆ ತಾಯಿ ತಂದೆಯರು ಶತ್ರುಗಳಾಗಿ ವೈರಿಗಳಾಗಿ ಕಾಣೋದು ಉಂಟಾ ಅನ್ನುವಂತಹ ಪ್ರಶ್ನೆಯನ್ನು ಹಾಕ್ಕೊಂಡು, ಹೌದು, ಮಕ್ಕಳಿಗೆ ಯಾವಾಗ ತಾಯಿ ತಂದೆಯರು ಸರಿಯಾದ ಜ್ಞಾನವನ್ನು ಕೊಡೋದಿಲ್ವೋ ಆಗ ಅವರು ಮಕ್ಕಳಿಗೆ ಶತ್ರುಗಳಾಗ್ತಾರೆ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದರೆ, ವಿದ್ಯೆಯನ್ನು ಕೊಡೋದು ಕೊಡದೇ ಇರುವುದು ನಂತರದ್ದು. ಯಾಕಂತಂದರೆ ಇವತ್ತಿನ ವಿದ್ಯೆ ಕಲಿಯದ ಮಕ್ಕಳು ಸಮಾಜಕ್ಕೆ ಮಾರಕ ಆಗಿರೋದಕ್ಕಿಂತ ಹೆಚ್ಚಿನ ಸಂದರ್ಭಗಳಲ್ಲಿ ವಿದ್ಯೆ ಕಲಿತಂತಹ ಮಕ್ಕಳುಗಳೇ ಮಾರಕವಾಗಿ ಪರಿಣಮಿಸಿರುವಂಥದ್ದನ್ನು ಕಾಣ್ತೀವಿ. ಅಂದರೆ ನಾವು ಕೊಡ್ತಾ ಇರುವಂತಹ ವಿದ್ಯೆ ಯಾವ ರೀತಿಯದ್ದು ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ. ಹಾಗಾಗಿ ತಂದೆ ತಾಯಿಗಳ ಪ್ರಮುಖವಾದ ಕರ್ತವ್ಯ ಏನು ಅಂತಂದರೆ ಮಕ್ಕಳಿಗೆ ಸರಿಯಾದ ಜ್ಞಾನವನ್ನು ಕೊಡುವಂಥದ್ದು. ಆ ರೀತಿ ಕೊಡದೇ ಇದ್ದಾಗ ಮಕ್ಕಳು ತಂದೆ ತಾಯಿ ಮಕ್ಕಳಿಗೆ ತಂದೆ ತಾಯಿಗಳು ಶತ್ರು ಕೂಡ ಆಗಬಹುದು ಅನ್ನೋದನ್ನು ಹೇಳ್ತಾರೆ. ಅಂದರೆ ಮಗುವಿನ ಭವಿಷ್ಯ ಅದು ಪಡೆದ ವಿದ್ಯಾಭ್ಯಾಸದ ಬುನಾದಿಯನ್ನೇ ಅವಲಂಬಿಸಿರೋದ್ರಿಂದ ನಾಲ್ಕು ವಿದ್ವಾಂಸರ ನಡುವೆ ನಿಂತು ಮಾತನಾಡಿ ರಂಜಿಸುವ ಯೋಗ್ಯತೆ ಸಂಪಾದಿಸದಿದ್ದರೆ ಹೇಗೆ? ಹಂಸಗಳ ನಡುವೆ ಬಕಕ್ ಪಕ್ಷಿ ನಿಂತಂತಾಗುವುದಿಲ್ಲವೇ? ಅದೇನು ಶೋಭೆ ಅನ್ನುವಂತಹ ಮಾತುಗಳನ್ನು ಒಂದು ಸಂಸ್ಕೃತ ಶ್ಲೋಕದ ಮೂಲಕ ಹೇಳ್ತಾರೆ. ಅಂದರೆ ಅವರ ಬರವಣಿಗೆಯ ಶೈಲಿಯ ಒಂದು ವಿಶೇಷವಾದಂಥದ್ದು. ಪ್ರತಿ ಲೇಖನದಲ್ಲಿ ಸಂಸ್ಕೃತದ ಸಾಲುಗಳನ್ನು ನಾವು ಕಾಣ್ಬೋದು. ಕೆಲವು ಸಾಲುಗಳು ಅವರೇ ಸೃಜಿಸಿದಂತಹ ಸಾಲುಗಳಾಗಿದ್ದರೆ, ಮತ್ತೆ ಕೆಲವೊಂದು ಗೀತೆಯಿಂದನೋ ಅಥವಾ ಉಪನಿಷತ್ತುಗಳಿಂದನೋ ಆಯ್ದುಕೊಂಡಂತಹ ಸಾಲುಗಳಾಗಿರ್ತವೆ. ಡಿ ವಿ ಜಿಯವರ ಮಂಕುತಿಮ್ಮದ ಕಗ್ಗದ ಸಾಲುಗಳನ್ನು ಸಹ ನಾವಿಲ್ಲಿ ಕಾಣಬಹುದು. ಆ ಸಾಲುಗಳು ಅವರು ಬರೆದಂತಹ ಟಿಪ್ಪಣಿಗೆ, ವಿಷಯಕ್ಕೆ ಪೂರಕವಾದಂತಹ ಪುಷ್ಟಿಯ ಅಂಶವನ್ನು ಒದಗಿಸೋದು ಇಲ್ಲಿನ ಈ ಲೇಖನಗಳ ವಿಶೇಷತೆ ಅಂತಲೇ ಹೇಳ್ಬೋದು. ಏಕ ಸಂಸ್ಕೃತಿ ಏಕರಾಷ್ಟ್ರ ಅನ್ನುವಂತಹ ಒಂದು ವಿಚಾರದಲ್ಲಿ ಹೇಳ್ತಾರೆ. ನಾವು ಸಾಕಷ್ಟು ಬಾರಿ ಕೇಳಿದ್ದೀವಿ, ಬ್ರಿಟಿಷರೇ ಭಾರತಕ್ಕೆ ರಾಷ್ಟ್ರ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ಕೊಟ್ಟರು. ಆ ಮೊದಲು ರಾಷ್ಟ್ರ ಅನ್ನುವಂಥದ್ದು ಇರಲೇ ಇಲ್ಲ, ಸ್ವತಂತ್ರ ಬಂದ ನಂತರ ಭಾರತ ಒಂದು ರಾಷ್ಟ್ರ ಆಯಿತು ಅಂತ. ಆದರೆ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ತರ್ಕತಃ ನೋಡಿದರೂ ರಾಷ್ಟ್ರವೆಂಬುದು ಮನುಷ್ಯನ ತನ್ನತನದ ಪ್ರಚಂಡ ಭಾವನೆ. ಮನುಷ್ಯ ಈ ಭೂಮಿಯೊಂದಿಗೆ ತನ್ನ ಭಾವನಾತ್ಮಕ ಸಂಬಂಧವನ್ನು ಯಾವಾಗ ಬೆಳೆಸಿಕೊಂಡನೋ, ಆತ್ಮೀಯ ಭಾವವನ್ನು ಬೆಸೆದುಕೊಂಡನೋ ಅಂದೇ ರಾಷ್ಟ್ರೀಯತೆ ಹುಟ್ಟಿತು ಅಂತ ಹೇಳ್ತಾರೆ. ಹಾಗೆಯೇ ಇದನ್ನೆಲ್ಲ ಗಮನಿಸಿದಂತಹ ಸಮಾಜಶಾಸ್ತ್ರಜ್ಞರು ಭಾರತದ ಬಗ್ಗೆ ಹೇಳುವಾಗ ಇತಿಹಾಸವು ಕಣ್ತೆರೆದಾಗ ಭಾರತವನ್ನು ರಾಷ್ಟ್ರವಾಗಿಯೇ ಕಂಡಿತು ಅನ್ನುವ ಒಂದು ಅಂಶವನ್ನು ಹೇಳ್ತಾರೆ. ಅಂದರೆ ಯಾವಾಗಲೂ ಬಂದು ಯಾರೋ ಹೊರಗಿನಿಂದ ಬಂದು ಭಾರತಕ್ಕೆ ರಾಷ್ಟ್ರ ಅನ್ನುವಂತಹ ಕಲ್ಪನೆಯನ್ನು ಕೊಟ್ಟಿದ್ದಲ್ಲ, ಭಾರತ ಇತಿಹಾಸ ಕಣ್ತೆರೆದಾಗ, ಅಂದರೆ ಆಧುನಿಕ ಇತಿಹಾಸ ಅಂತ ನಾವು ಏನು ಹೇಳ್ತೀವಿ ಅದು ಕಣ್ತೆರೆದಾಗ ಭಾರತ ಆ ಇತಿಹಾಸಕ್ಕೆ ಒಂದು ರಾಷ್ಟ್ರವಾಗಿಯೇ ಕಂಡಿತು ಅನ್ನುವಂಥದ್ದು ಎಷ್ಟು ಒಂದು ಒಳ್ಳೆಯ ಅಂಶ ಅಲ್ವಾ. ಇಂಥ ಸಾಕಷ್ಟು ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಹೋಗಿರ್ತವೆ. ಮತ್ತು ಇನ್ನೊಂದು, ನನಗೆ ಈ ಪುಸ್ತಕದಲ್ಲಿ ಅತಿ ಹೆಚ್ಚು ಆಸಕ್ತಿಯನ್ನು ಮೂಡಿಸಿದಂಥದ್ದು ಪ್ರಜ್ಞಾವಾದ ಅನ್ನುವಂತಹ ಒಂದು ಅಂಶವನ್ನು ತಗೋತಾರೆ. ಆ ಪ್ರಜ್ಞಾವಾದ ಅನ್ನುವಂತಹ ಉಪಶೀರ್ಷಿಕೆ ಅಡಿಯಲ್ಲಿ ಸುಮಾರು ಹತ್ತು ಲೇಖನಗಳ ಸಂಗ್ರಹ ನಮಗೆ ದೊರೆಯುತ್ತೆ. ಅದರಲ್ಲಿ ಅವರು ಒಂದು ಪದವನ್ನು ಹೇಳ್ತಾರೆ, ಪ್ರಜ್ಞಾಹತ್ಯೆ ಅನ್ನುವಂಥದ್ದು. ನಾವು ಇದುವರೆಗೂ ಆತ್ಮಹತ್ಯೆ ಅನ್ನುವಂತಹ ಪದವನ್ನು ಕೇಳಿದ್ದೀವಿ. ಇದೇನಿದು ಪ್ರಜ್ಞಾಹತ್ಯೆ ಅನ್ನುವಂಥದ್ದು? ಇದು ಬುದ್ಧಿಜೀವಿಗಳಿಗೆ ಸಂಬಂಧಪಟ್ಟಂಥದ್ದು. ಏನಂದರೆ ಅವರು ಅವರದೇ ಆದ ಒಂದು ಕೆಲವು ವಿಚಾರಗಳನ್ನು ಬೆಳೆಸಿಕೊಂಡು ಅದರ ಸುಳ್ಳು ಅಂತ ಗೊತ್ತಿದ್ರೂ ಕೂಡ ಅದನ್ನು ಪದೇ ಪದೇ ಯಾವುದೋ ಒಂದು ಉದ್ದೇಶದಿಂದ ಅಥವಾ ದುರುದ್ದೇಶದಿಂದ ಪ್ರತಿಪಾದಿಸ್ತಾನೇ ಬರ್ತಾರೆ. ಯಾಕಂದರೆ ಈಗ ಹೇಳಿದ ಹಾಗೆ ರಾಷ್ಟ್ರ ಅನ್ನುವಂತಹ ಪರಿಕಲ್ಪನೆ ಆಗಿರ್ಬೋದು, ಭಾಷೆಯ ಬಗೆಗೆ ಆಗಿರ್ಬೋದು, ಸಂಸ್ಕೃತದ ಬಗೆಗೆ ಆಗಿರ್ಬೋದು, ಅದೇ ರೀತಿ ಇನ್ನು ಸಾಕಷ್ಟು ಬ್ರಿಟಿಷರೇ ಬಂದು ಎಲ್ಲವನ್ನು ಕೊಟ್ಟರು ಅನ್ನುವಂತಹ ವಿಚಾರಗಳ ಬಗೆಗೆ ಆಗಿರ್ಬೋದು, ದ್ರಾವಿಡ ಆರ್ಯವಾದ ಇವುಗಳ ಬಗೆಗೆ ಆಗಿರ್ಬೋದು, ಎಷ್ಟೋ ಸಲ ಅದಲ್ಲ ಅನ್ನುವಂಥದ್ದು ದಾಖಲೆಯ ಸಮೇತ ಸಾಕಷ್ಟು ಜನ ಮಹಾನ್ ಪಂಡಿತರುಗಳು ಸಾಕ್ಷೀಕರಿಸಿ ಹೇಳಿದಾಗ್ಯೂ ಕೂಡ ಮತ್ತೆ ಮತ್ತೆ ಅದೇ ಪ್ರಶ್ನೆಗಳನ್ನು ಮುನ್ನೆಲೆಗೆ ತರುವಂತಹ ವ್ಯವಸ್ಥಿತವಾದ ಪಿತೂರಿಯನ್ನು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಬುದ್ಧಿಜೀವಿಗಳು ಅನ್ನಿಸ್ಕೊಂಡಂಥವರ ಪ್ರಜ್ಞಾ ಹತ್ಯೆಯಿಂದ ಸಾಕಷ್ಟು ದುಷ್ಪರಿಣಾಮಗಳು ಸಮಾಜದ ಮೇಲೆ ಆಗ್ತದೆ ಅನ್ನುವಂತಹ ವಿಚಾರವನ್ನು ಹೇಳುವ ನಿಟ್ಟಿನಲ್ಲಿ ಇವರು ಬಹಳ ಸೊಗಸಾದ ಮಾತುಗಳನ್ನು ಹೇಳ್ತಾರೆ. ಅಂದರೆ ಆತ್ಮವಿಸ್ಮೃತಿ ಬಗ್ಗೆನೂ ಹೇಳ್ತಾ, ಆತ್ಮವಿಸ್ಮೃ ವಿಸ್ಮೃತಿ ಅನ್ನುವಂಥದ್ದು ಆತ್ಮಹತ್ಯೆಗಿಂತ ಘೋರ. ಆತ್ಮಹತ್ಯೆಯಿಂದಾಗುವ ನಷ್ಟ ಸೀಮಿತವಾದದ್ದು, ಆದರೆ ಆತ್ಮವಿಸ್ಮೃತಿಯ ಪರಿಣಾಮ ಮಾತ್ರ ತನಗೂ ಸಂತತಿಗೂ ಹಾಗೆ ಸಮಾಜಕ್ಕೂ ಪರಿವಾರಕ್ಕೂ ಪರಿಸರಕ್ಕೂ ವಿನಾಶಕಾರಿಯಾದಂತಹ ಅಂಶ ಅನ್ನೋದನ್ನು ಹೇಳ್ತಾರೆ. ಇದಕ್ಕೆ ಇವರು ಒಂದು ಸಂಸ್ಕೃತದ ಶ್ಲೋಕವನ್ನು ಹೇಳ್ತಾರೆ. ಅದರ ಅರ್ಥ ಹೇಗೆ ಅಂತಂದರೆ, ಶಸ್ತ್ರಗಳಿಂದ ಹತರಾದ ಶತ್ರುಗಳು ಹತರಾದಂತೆ ಅಲ್ಲ, ಬುದ್ಧಿಯಿಂದ ಹತರಾದವರು ಸಂಪೂರ್ಣವಾಗಿ ನಾಶವಾಗ್ತಾರೆ. ಶತ್ರವು ಶಸ್ತ್ರವು ಶರೀರವನ್ನು ಮಾತ್ರ ನಾಶಗೊಳಿಸೋದಾದರೆ ಪ್ರಜ್ಞಾಘಾತ ಕುಲ ಸಂಪತ್ತು ಕೀರ್ತಿಗಳನ್ನೆಲ್ಲ ನಾಶ ಮಾಡಿಬಿಡ್ತದೆ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಈ ರೀತಿಯ ಅನೇಕ ಅನೇಕ ವಿಚಾರಗಳು ಈ ಪುಸ್ತಕದಲ್ಲಿ ಚರ್ಚಿತವಾಗಿವೆ. ಹಾಗೆ ಬಹಳ ಚೆನ್ನಾಗಿ ಓದಿಸ್ಕೊಂಡು ಹೋಗುವಂತಹ ವಿಚಾರ. ಮತ್ತು ಅದಕ್ಕೆ ಪೂರಕವಾಗಿ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಒಂದು ವಿಷಗಳಿಗೆಯಲ್ಲಿ ಕಪ್ಪು ಚರ್ಮದ ಬ್ರಿಟಿಷರನ್ನು ನಾವಿಲ್ಲಿ ಸೃಷ್ಟಿಸಲಿದ್ದೇವೆ ಎಂಬ ಕ್ರೂರ ಸಂಕಲ್ಪವನ್ನು ಮೆಕಾಲೆ ಬ್ರಿಟಿಷ್ ಪಾರ್ಲಿಮೆಂಟ್ ಸದಸ್ಯರೆದುರು ಉಚ್ಚರಿಸಿದ್ದ. ಅದಕ್ಕೆ ಸಾಕ್ಷಿಯೋ ಎಂಬಂತೆ ಮುಂದೊಂದು ದಿನ ಪಂಡಿತ ನೆಹರೂರವರು ನನ್ನನ್ನು ಬೇಕಾದರೆ ಕತ್ತೆ ಎಂದು ಕರೆಯಿರಿ, ಆದರೆ ಹಿಂದೂ ಎನ್ನಬೇಡಿ ಎಂದು ಉದ್ಗರಿಸಿದ್ದರಂತೆ. ನಾನು ಹುಟ್ಟಿನಿಂದ ಹಿಂದೂ, ಸಂಸ್ಕೃತಿಯಿಂದ ಕ್ರಿಶ್ಚಿಯನ್, ಸ್ವಭಾವದಿಂದ ಮುಸ್ಲಿಂ ಎಂದು ತನ್ನ ಪರಿಚಯ ನೀಡಿದ್ದರಂತೆ. ಮೈಮರೆವಿಗೆ ಇಂತಹ ಉದಾಹರಣೆ ಬೇರೆ ಬೇಕೇ ಅನ್ನೋದನ್ನು ಹೇಳ್ತಾರೆ. ಅಂದರೆ ಬ್ರಿಟಿಷರು ಬಂದರು, ನಮ್ಮ ಉದ್ಧಾರ ಮಾಡಿದ್ರು, ರೈಲ್ ತಂದರು, ಭಾರತದ ಮೋಕ್ಷಕ್ಕಾಗಿ ಅವರೇನಾದರೂ ಬಾಗಿಲು ತೆರೆದ್ರ, ಅಂಚೆ ವ್ಯವಸ್ಥೆಯನ್ನು ತಂದರು, ಅದನ್ನು ಭಾರತೀಯರಿಗೆ ಅವ್ರು ಕೊಟ್ಟಂಥ ಉಂಬಳಿಯ ತಮ್ಮ ಒಂದು ಅಧಿಕಾರವನ್ನು ಸ್ಥಾಪಿಸೋದಕ್ಕೆ ತಮ್ಮ ಸ್ವಾರ್ಥಕ್ಕೆ ಏನೇನೆಲ್ಲ ವ್ಯವಸ್ಥೆಗಳು ಬೇಕೋ ಅದನ್ನೆಲ್ಲ ಅವ್ರು ಮಾಡ್ಕೋತಾ ಹೋದರು. ಆದರೆ ಅವರಿಂದನೇ ನಾವು ಬದುಕಿದೀವಿ ಅನ್ನುವಂತಹ ಪ್ರಜ್ಞಾಘಾತ ಇದೆಯಲ್ಲ, ಅದು ಎಷ್ಟು ದುರದೃಷ್ಟಕರ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆ ಒಂದು ಎಕ್ಸಾಂಪಲನ್ನು ಕೊಡ್ತಾರೆ. ಏನಂತಂದರೆ, ಈಗ ಬ್ರಿಟಿಷರು ಆಳ್ವಿಕೆ ಮಾಡದಂತಹ ದೇಶಗಳಲ್ಲಿ ರೈಲುಗಳು, ಅಂಚೆಗಳು ಕಾರ್ಯನಿರ್ವಹಿಸ್ತಾನೆ ಇಲ್ವಾ, ಅವರು ಬಂದಿದ್ದರಿಂದ ಅಷ್ಟೇ ಸಿಗ್ತಾ ಅನ್ನುವಂತಹ ವಿಚಾರವನ್ನು ಸಹ ಮುಂದಿಡ್ತಾರೆ. ಹೀಗೆ ಈ ಪುಸ್ತಕವನ್ನು ಯಾಕೆ ಈ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು ಅನ್ನೋದಕ್ಕೂ ಸಹ ಅವರ ಪುಸ್ತಕದಲ್ಲಿಯೇ ನಾವು ಉತ್ತರವನ್ನು ಕಂಡ್ಕೋಬೋದು. ನೂರು ಬಾರಿ ಸತ್ಯವನ್ನು ಸುಳ್ಳೆಂದು ಸಾರಿ ಗೆಲ್ಲುವ ಗೋಬೆಲ್ಸ್ ಸಿದ್ಧಾಂತವಾದಿಗಳನ್ನು ಇಸಂ, ಕರಣ ಇತ್ಯಾದಿ ಶಬ್ದ ಭ್ರಮೆಗಳಿಂದ ದಾರಿ ತಪ್ಪಿಸುವ ವಾಗಾಡಂಬರ ಭೂಷಿತರನ್ನು, ಕೇವಲ ದಾಸ್ಯಭಾವವನ್ನೇ ಆರಾಧಿಸುತ್ತಿರುವವರನ್ನು, ವಾಸ್ತವಕ್ಕೆ ವಿಮುಖರಾದವರನ್ನು ನೀವು ಸುಮ್ಮನೆ ಚರ್ಚೆಗೆ ಎಳೆಯಲಾರಿರಿ. ಇದೀಗ ಚರ್ಚೆಗಾಗಿ ಅಲ್ಲ, ಅಸ್ತಿತ್ವದ ಸಾಧನೆಗಾಗಿ ಸತ್ಯವನ್ನು ತೆರೆದಿಡುವ ಅಗತ್ಯ ನಮ್ಮೆದುರಿಗೆ ಇದೆ. ಅರ್ಥ ಮಾಡಿಕೊಳ್ಳುವ ಜನರಿಗಾಗಿ ನಾವಿನ್ನೂ ಪ್ರಯತ್ನವನ್ನು ಮುಂದುವರಿಸಬೇಕಾಗಿದೆ. ಡಾಕ್ಟರ್ ಜೋಶಿಯವರ ಮೌಲ್ಯಾಧಿಷ್ಠಿತ ಶಿಕ್ಷಣ ನೀತಿಗಳ ಅನುಷ್ಠಾನ, ನೇರ್ಪುಗೊಳಿಸಿದ ಇತಿಹಾಸದ ಓದು, ಪ್ರಾಚೀನ ಸಾಧನೆಯ ಅರಿವು ನಮಗೆ ನಮ್ಮ ಭವಿಷ್ಯತ್ತಿಗೆ ಎಷ್ಟೊಂದು ಅನಿವಾರ್ಯವೆಂದು ಮನಗಾಣಿಸಿಕೊಡಬೇಕಾಗಿದೆ. ಆ ನಿಟ್ಟಿನಿಂದ ಇನ್ನೊಂದು ತಾಲಿಬಾನೀಕರಣ, ಕೇಸರೀಕರಣ ಪ್ರಯತ್ನವೆಂದು ಕರೆದರೆ ಬೊಗಳುವ ಸ್ವಭಾವದವರು ಆನೆಯನ್ನು ಕಂಡಾಗಲೂ ಸುಮ್ಮನಿಲ್ಲ ಸುಮ್ಮನಿರಲಾರರು ಎಂದಷ್ಟೇ ಹೇಳಬೇಕಲ್ಲವೇ? ಅಂದರೆ ಅವರು ಎಷ್ಟೇ ಹೇಳಿದರೂ ಕೂಡ ನಮ್ಮ ಪ್ರಯತ್ನವನ್ನು ನಾವು ಯಾಕೆ ಮುಂದುವರಿಸಬೇಕು ಅಂತಂದರೆ ಈ ಸಮಾಜದ ಒಳಿತಿಗಾಗಿ ಮುಂದುವರಿಸಬೇಕು. ಆ ನಿಟ್ಟಿನಲ್ಲಿ ಯಾರು ಅಯ್ಯೋ ಎಷ್ಟು ಹೇಳಿದ್ರು ಅಷ್ಟೇ ಅಪ್ಪ, ಇವ್ರಿಗೆ ಎಷ್ಟು ಹೇಳಿದ್ರು ಮತ್ತೆ ಮತ್ತೆ ಅದೇ ವಿಚಾರಗಳನ್ನ ತರ್ತಾರೆ ಅಂತ ಸೋತು ಸುಮ್ಮನಾದರೆ ಅವರು ಆ ಸುಳ್ಳುಗಳನ್ನು ಸಮಾಜದಲ್ಲಿ ಬಿತ್ತುತ್ತಾನೆ ಹೋಗ್ತಾರೆ, ಸಮಾಜದ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾನೆ ಹೋಗ್ತಾರೆ. ಹಾಗಾಗಿ ಅದನ್ನು ತಪ್ಪಿಸೋದಕ್ಕಾದರೂ ವಿಚಾರವಂತರಾದಂಥವರು ತಮ್ಮ ವಿಚಾರಗಳನ್ನು ಸಮಾಜದ ಮುಂದೆ ಇಡ್ತಾನೆ ಹೋಗಬೇಕು, ಅದು ಸತತ ಪ್ರಯತ್ನವಾಗಿರಬೇಕು ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಪ್ರತಿಯೊಂದು ಲೇಖನದ ಪ್ರತಿಯೊಂದು ಸಾಲುಗಳನ್ನು ತಪ್ಪದೇ ಓದಬೇಕಾದಂತಹ ಅತ್ಯಮೂಲ್ಯವಾದ ಪುಸ್ತಕ ಇದು ಅನ್ನೋದನ್ನು ಹೇಳ್ತೀನಿ. ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ರೂಪದಲ್ಲಿ ಸಿಗುವಂತಹ ಪುಸ್ತಕ ಇದು. ಈ ಈ ಪುಸ್ತಕದಲ್ಲಿ ಬರುವಂತಹ ವಿಚಾರಗಳು ಅವತ್ತಿಗೂ ಚರ್ಚೆ ಆಗ್ತಾ ಇದ್ವು, ಇವತ್ತಿಗೂ ಚರ್ಚೆ ಆಗ್ತಾ ಇದ್ದಾವೆ. ವಂದೇ ಮಾತರಂ ಬಗ್ಗೆ, ತಾಯಿ ಭುವನೇಶ್ವರಿಯ ಬಗ್ಗೆ ಏನೇನು ಹೇಳಿದ್ದಾರೆ ಅದು ಇವತ್ತಿಂದಲ್ಲ, ಈಗ ಅಷ್ಟೇ ವಿವಾದ ಆಯಿತು ಅನ್ನೋ ಕಾರಣಕ್ಕೆ ಇವತ್ತೆಲ್ಲೋ ಹೊಸದಾಗಿ ಉದ್ಭವ ಆದಂತಹ ಸಮಸ್ಯೆಗಳಲ್ಲ ಅವು. ಆ ರೀತಿಯ ಮನಸ್ಥಿತಿಯವರು ಹಿಂದಿನಿಂದ ಕೂಡ ಈ ಥರದ ಒಂದು ವಿಚಾರಗಳನ್ನು, ವಾದಗಳನ್ನು ಮುಂದಿಡ್ತಾನೆ ಬರ್ತಾ ಇದ್ದಾರೆ, ಸಮಾಜ ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಾನೇ ಇದ್ದಾರೆ. ಹಾಗಾಗಿ ಅದೆಲ್ಲವನ್ನ ನಾವು ತಿಳ್ಕೋಬೇಕು, ಏನಾಗ್ತಿದೆ ಅನ್ನುವಂತಹ ದೃಷ್ಟಿ ನಮಗೆ ಗೋಚರ ಆಗಬೇಕು, ಆ ಆ ದೃಷ್ಟಿಯ ದಾರಿ ಹೇಗಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗಬೇಕು ಅಂತಾದರೆ ಅಕ್ಷಿಪಥವನ್ನು ಎಲ್ಲರೂ ಓದಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನಗೆ ಈ ಒಂದು ಪುಸ್ತಕವನ್ನು ಪರಿಚಯ ಮಾಡಿಕೊಡಲು ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಸುಕೃತಿಯ ಬಳಗದವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.